ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರರ ನೆಲೆವೀಡು ಹಾಗೂ ಪವಿತ್ರ ಯಾತ್ರಾ ಸ್ಥಳವಾದ ಶ್ರೀ ಕ್ಷೇತ್ರ ಸುತ್ತೂರು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಜಿ ಮರಳಿ Rangswamy ಅವಿರೋಧ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದ 30 ತಿಂಗಳ ಅಧ್ಯಕ್ಷ ಸ್ಥಾನಕ್ಕೆ ಅಧಿಕಾರ ಹಂಚಿಕೆ ಪ್ರಕಾರ ಹಿಂದಿನ ಅಧ್ಯಕ್ಷರಾದ ಬಿಸಿ ರವಿ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಉಳಿದ 15 ತಿಂಗಳಿಗೆ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. 21 ಸದಸ್ಯ ಸ್ಥಾನ ಹೊಂದಿರುವ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ನಡೆದ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ 17 ಮಂದಿ ಹಾಜರಾಗಿ 4 ಮಂದಿ ಗೈರು ಹಾಜರಾಗಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ Rangswamy ಒಬ್ಬರೇ ನಾಮಪತ್ರ ಸಲ್ಲಿಸಿ ಬೇರೆ ಯಾರೊಬ್ಬರು ನಾಮಪತ್ರ ಸಲ್ಲಿಸದ ಕಾರಣ Rangswamy ಅವರನ್ನ ಅಧ್ಯಕ್ಷರನ್ನಾಗಿ ಚುನಾವಣೆ ಅಧಿಕಾರಿಗಳು ಘೋಷಣೆ ಮಾಡಿದ್ರು. ಚುನಾವಣಾ ಅಧಿಕಾರಿಯಾಗಿ ನೀರಾವರಿ ಇಲಾಖೆಯ ಕಾರ್ಯಪಾಲಕ ಅಭಿಯಂತರರಾದ ಸುಹಾಸ್ ಕಾರ್ಯನಿರ್ವಹಿಸಿ ಚುನಾವಣಾ ಪ್ರಕ್ರಿಯೆ ಬಗ್ಗೆ ಮಾತನಾಡಿದ್ರು. ನೂತನ ಅಧ್ಯಕ್ಷರ ಆಯ್ಕೆ ಆಗ್ತಿದ್ದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಇದೇ ಸಂದರ್ಭ ನೂತನ ಅಧ್ಯಕ್ಷರಿಗೆ ಹಾಗೂ ಸದಸ್ಯರುಗಳಿಗೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಅಭಿನಂದಿಸಿದ್ರು. ಬಳಿಕ ನೂತನ ಅಧ್ಯಕ್ಷರಾದ Rangswamy ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಇಂದು ನಾನು ಈ ಹುದ್ದೆಗೇರಲು ಸಾಧ್ಯವಾಗಿದೆ. ಅಂತೆಯೇ ನನ್ನ ತಂದೆ ತಾಯಿಗಳ ಆಶೀರ್ವಾದ ಹಾಗೂ ಪಂಚಾಯಿತಿ ಸದಸ್ಯರುಗಳ ಸಹಕಾರ ಬೆಂಬಲದಿಂದ ನಾನು ಅಧ್ಯಕ್ಷ ಸ್ಥಾನಕ್ಕೆ ಕೂರಲು ಅವಕಾಶವಾಗಿದೆ. ನಮ್ಮ ಸದಸ್ಯರಿಗೆ ನಾನು ಸದಾ ಚಿರಋಣಿಯಾಗಿದ್ದು ಅವರ ಸಹಕಾರದೊಂದಿಗೆ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಅಭಿವೃದ್ಧಿ ಅಧಿಕಾರಿ ಮಹದೇವಸ್ವಾಮಿ, ಉಪಾಧ್ಯಕ್ಷೆ ರಾಣಿ ಸೇರಿದಂತೆ ಸದಸ್ಯರುಗಳು ಈ ಸಂದರ್ಭ ಉಪಸ್ಥಿತರಿದ್ದರು.
ನಾಲ್ಕನೇ ಜಿಮರಳ್ಳಿ, ನಾಲ್ಕನೇ Rangswamy ಅಂತ.
ನಿಮ್ಮ ಹೆಸರು?
ಅತಿಥಿಗಳಾದ ನಮ್ಮ ಸುಭಾಷ್ ಅವರ ನನ್ನ ಈ ಮಟ್ಟಿಗೆ ಮಾಡಿ ಅವರು ಕೂಡ ನಾನು ಅಭಿನಂದನೆ ಹೇಳ್ತಾ, ನಮ್ಮ ಪಿ ಡಿ ಸಾಹೇಬರು ಕೂಡ ಮಧುಸ್ವಾಮಿ ಅವರು ಕೂಡ ಅಭಿನಂದನೆ ಹೇಳ್ತಾ, ಮತ್ತೆ ಹಾಗೂ ನನ್ನ ಇಲ್ಲಿ ಎಲ್ಲ ಸಿಬ್ಬಂದಿಯವರಿಗೆ, ಮತ್ತೆ ಇಲ್ಲಿ ಅಧಿಕಾರಿಗಳು, ಇಲ್ಲಿ ನಮಗಿನ್ನ ಅಧಿಕಾರಿಗಳು ಕೂಡ ನಾವು ಎಲ್ಲ ಸಣ್ಣ ಪುಟ್ಟ ಇರ್ಬೋದು, ಬಿಂದು ಏನೋ ಇರ್ಬೋದು, ನಾವೆಲ್ಲ ಒಂದೇ ಮನೆ ತರ ಅಣ್ಣ ತಮ್ಮರ ತರ ಸಣ್ಣ ಪುಟ್ಟ ನಮ್ದ ಇನ್ನೊಬ್ಬರದ್ದು ಇರ್ತವೆ ಅವೆಲ್ಲ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೋಗ್ಬೇಕು ಅಂದ್ರೆ ಮಾತ್ರ ನಾವೊಂದು ಕಾರ್ಯರೂಪಕ್ಕೆ ತರಕ ನಮ್ಗೆ ಅವಕಾಶ ಇರ್ತದೆ. ನಾವು ಅಧಿಕಾರಿಗಳಿಗೆ ಮತ್ತೆ ಇಲ್ಲಿ ಸಿಬ್ಬಂದಿ ವರ್ಗಗಳಿಗೆ ಮತ್ತೆ ಈ ಊರಿನ ಜನಗಳಿಗೆ ಮತ್ತೆ ಎಲ್ಲ ಮುಖಂಡರು ಕೂಡ ನಾನು ಇನ್ನೊಂದ್ಸರಿ ಅಭಿನಂದನೆ ಹೇಳ್ತಾ ಕೈ ಮುಗಿತಾ ಈ ಸಭೆ ಮಾತಾಡೋಕೆ ಅವಕಾಶ ಹೇಳ್ತಾ, ನಮ್ಮ ಮತ್ತೊಂದ್ಸರಿ ಹೇಳ್ತೀನಿ ಅಂಬೇಡ್ಕರ್ ಅವ್ರಿಗೆ, ಮತ್ತೊಂದ್ಸರಿ 10 ಸರಿ ಹೇಳ್ತೀನಿ, 100 ಸರಿ ಹೇಳಿದ್ರು ಸಾಲಲ್ಲ. ಹಾಗಾಗಿ ನಾನು ಅಭಿನಂದನೆ ಹೇಳ್ತೀನಿ ಅವ್ರಿಗೆ.
ತೆರವಾದ ಕಾರಣ ಮೊನ್ನೆ ಜಿಲ್ಲಾಧಿಕಾರಿಗಳು ನನ್ನನ್ನು ಚುನಾವಣಾ ಅಧಿಕಾರಿಯಾಗಿ ನೇಮಕ ಮಾಡಲಾಯಿತು. ಅದರಂತೆ ನಾನು 5/11/2024ರಂದು ನೋಟಿಫಿಕೇಷನ್ನು ಅನೌನ್ಸ್ ಮಾಡಿದ್ದೆ. ಸೊ ಅದರಂತೆ ಇಂದು ದಿನ ಅಂದರೆ 14/11/2024ರಂದು ಅಧ್ಯಕ್ಷ ಚುನಾವಣೆ ಮಾಡಲು ದಿನಾಂಕ ನಿಗದಿ ಮಾಡಿತ್ತು. ಅದರಂತೆ ಸೊ 11ರಿಂದ 12 ಗಂಟೆವರೆಗೆ ನಾಮಪತ್ರ ಸಲ್ಲಿಕೆ ಮಾಡೋಕ್ಕೆ ಅವಧಿ ನಿಗದಿ ಆಗಿತ್ತು. ಸೊ ಅದರಂತೆ ಒಬ್ಬರು ನಾಮಪತ್ರ ಸಲ್ಲಿಕೆ ಮಾಡಿದರು. ಅದು Rangswamy ಒಬ್ಬರು ಮಾತ್ರ ನಾಮಪತ್ರವನ್ನು ಅಧ್ಯಕ್ಷ ಚುನಾವಣೆಗೆ ಇದು ಅಧ್ಯಕ್ಷ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಆಗಿರ್ತದೆ. ಸೊ ಅವ್ರದ್ದು ಎಲ್ಲ ನಾಮಪತ್ರದ ಕ್ರಮಬದ್ಧವಾಗಿರೋದ್ರಿಂದ ಅವರನ್ನು ಅದನ್ನು ನಾಮಪತ್ರನ ಅಂಗೀಕರಿಸಲಾಗುತ್ತದೆ. ಸೊ ಯಾರು ಒಬ್ರಿಗಿಂತ ಜಾಸ್ತಿ ಇಲ್ಲದೇ ಇರೋದ್ರಿಂದ ಅವರನ್ನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿ ಇದು sutturu grama panchayath ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗುತ್ತದೆ.
ಗಾಬರಿ. ಹಾಂ.
ನಂಬರ್ 4 ಉಪವಿಭಾಗ ನಂಜನಗೂಡದಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೊ ಕರ್ತವ್ಯ ನಿರ್ವಹಿಸ್ತಾರೆ.